ನೋಡ್ರಿ, ನನಗೆ ಮತ್ತೊಂದು ಸತಿ ವಿಡಿಯೋ ಮಾಡಿ ಹಾಕೋದು ಆತು ನೋಡ್ರಿ. ಕೈ ಬಿಡಿತ್ರಿ, ಸ್ಟ್ಯಾಂಡ್ ಮುರ್ದಾರಿ ನಮ್ಮ ಹುಡುಗರ. ಈಗ ಇಲ್ಲ ಇವನು ಹಿಂಗೆ ಇವಾಗ ನೋಡ್ರಿ, ಇಲ್ಲದ ನೋಡ್ರಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಾವು. ಹೆಂಗೆ ಬರ್ಬೇಕ್ರಿ ಅಂದ್ರೆ ಬೆಂದಾವ ಅಂತ ಹೇಳಿ ಅರ್ಥ ರೀ. ನೋಡ್ರಿ, ಇದು ಸೌಡಾನ ಬಳಸ್ಲಾರ್ದ ಹೆಂಗೆ ಉಬ್ಬ್ಯಾವ ನೋಡ್ರಿ. ಸ್ಟ್ಯಾಂಡ್ ಇರ್ಲಾರ್ಕಾಗಿ ಅದನ್ನೊಮ್ಮೆ ತೋರ್ಸೋದು ಇದನ್ನೊಮ್ಮೆ ತೋರ್ಸೋದು ಆಗೈತೆ ನೋಡ್ರಿ. ಸ್ಟ್ಯಾಂಡ್ ಇತ್ತಂದ್ರೆ ಎಷ್ಟು ನೋಡ್ರಿ ಹಿಂಗೆ ಬಂದಾವ ವಡಿ, ಬಿಸಿ ಅದಾವ್ರಿ. ನೋಡ್ರಿ, ಈ ಥರ ಬಂದೈತ್ರಿ ಒಳಗೆ ಒಳಗೆ ಬೆಂದೈತ್ರಿ, ಕ್ರಿಸ್ಪಿಯಾಗಿ ಬಂದಾವ್ರಿ. ನಮ್ಮ ಹುಡುಗರು ಬಂದಂದ ಎಲ್ಲ ಖಾಲಿನ ಮಾಡಿಬಿಡ್ತಾವ ನೋಡ್ರಿ. ಈಗ ಒಂದು ನಾಲ್ಕೈದು ಮಾಡೀನಿ ರೀ. ಇನ್ನೊಂದು ಇದಿಷ್ಟು ಎಲ್ಲ ಹಿಟ್ಟಾಗುತ್ತವ್ರಿಗೆ ಮಾಡಿ ಮತ್ತು ನೋಡ್ರಿ ಬಂದ ತಿಂತಾರ್ರಿ.
ಈ ವಡಿ ಮಾಡೋ ವಿಧಾನ ಅಥವಾ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, ನಮಸ್ಕಾರ.